ಅಂಕೋಲಾ ಪಟ್ಟಣದ ಜಿಸಿ ಕಾಲೇಜಿನಲ್ಲಿ ಬುಧವಾರ ಆಹಾರ ಮೇಳ ಜರುಗಿತು. ಶಿಕ್ಷಣದ ಜೊತೆ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ವ್ಯಾವಹಾರಿಕ ಜ್ಞಾನವನ್ನ ಕಲಿಯಲು ಇದು ಅನುಕೂಲವಾಯಿತು ಎಂದು ವಿದ್ಯಾರ್ಥಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಂಕೋಲಾ ಜಿಸಿ ಕಾಲೇಜಿನ ಆಹಾರ ಮೇಳದಲ್ಲಿ ಪಾಲ್ಗೊಂಡಿರುವ ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಯಿಂದಲೇ ತಿಂಡಿ ತಿನಿಸುಗಳನ್ನು ಮಾಡಿಕೊಂಡು ಬಂದು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದರು. ಶಿಕ್ಷಣ ಕೇವಲ ನೌಕರರಿಗೆ ಮಾತ್ರ ಸೀಮಿತವಲ್ಲ, ಸ್ವಯಂ ಉದ್ಯೋಗದ ಮೂಲಕವೂ ಜೀವನ ಕಂಡುಕೊಳ್ಳಬಹುದು ಎನ್ನುವುದನ್ನ ವಿದ್ಯಾರ್ಥಿಗಳು ಅರಿಯುವಂತಾಯಿತು. ವಿದ್ಯಾರ್ಥಿಗಳು ವ್ಯಾವಹಾರಿಕ ಜ್ಞಾನವನ್ನ ಬೆಳೆಸಿಕೊಳ್ಳಬೇಕೆನ್ನುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಈ ಆಹಾರ ಮೇಳದಲ್ಲಿ ಪಾಲ್ಗೊಳ್ಳಲು ಸಂಪೂರ್ಣ ಅವಕಾಶ ನೀಡಲಾಗಿದೆ ಎಂದು ಇತಿಹಾಸ ಪ್ರಾಧ್ಯಾಪಕ ಮಂಜು ಪಾಟೀಲ್ ಹೇಳಿದರು.
ವಿದ್ಯಾರ್ಥಿಗಳ ಕ್ರೀಡಾ ಚಟುವಟಿಕೆಗಳಲ್ಲಿ ಈ ವಿದ್ಯಾರ್ಥಿ ಸಂತೆ ಮತ್ತು ಆಹಾರ ಮೇಳ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಯೋಜಿಸ್ತಾ ಬಂದಿದ್ವಿ. ಆದರೆ ಕಳೆದ ಎರಡು ವರ್ಷಗಳಿಂದ ಈ ಕರೋನಾ ಪೀಡೆಯಿಂದಾಗಿ ಇದನ್ನು ನಡೆಸಲಿಕ್ಕೆ ಸಾಧ್ಯವಾಗಲಿಲ್ಲ. ಈ ವರ್ಷ ಮತ್ತೆ ವಿದ್ಯಾರ್ಥಿಗಳು ಈ ಒಂದು ಚಟುವಟಿಕೆಯನ್ನ ನಡೆಸುವಂತೆ ಕೋರಿಕೊಂಡಾಗ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ಒಪ್ಪಿಸಿ ಈ ಮೇಳವನ್ನು ನಡೆಸಲಿಕ್ಕೆ ಅವರಿಗೆ ಸಂಪೂರ್ಣವಾಗಿ ವಹಿಸಿಕೊಟ್ಟಿದ್ವಿ. ಅತ್ಯಂತ ಜವಾಬ್ದಾರಿಯುತವಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಸಂಯೋಜಿಸಿ ಬಹುಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಧ್ಯಾಪಕ ಮಿತ್ರರು ಕೂಡ ಸಾರ್ವಜನಿಕರು ಕೂಡ ಈ ಮೇಳದಲ್ಲಿ ಭಾಗವಹಿಸಿ ಇದರ ಯಶಸ್ವಿಗೆ ಕಾರಣರಾದಂಥ ಎಲ್ಲರಿಗೂ ನಾನು ನಮ್ಮ ಕಾಲೇಜಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಗೆ ಈ ಮೇಳದಿಂದ ಬಹಳ ಸಂತೋಷವಾಗಿದೆ. ಈ ರೀತಿಯ ಆಹಾರ ಮೇಳಗಳು ನಮಗೆ ವ್ಯವಹಾರವನ್ನ ಕಲಿಸುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿ ಪ್ರತಿನಿಧಿ ಗಗನ್ ನಾಯಕ್.
ಜಿ ಸಿ ಕಾಲೇಜಲ್ಲಿ ಪ್ರತಿ ವರ್ಷವೂ ಫುಡ್ ಫೆಸ್ಟಿವಲ್ ಅಂತ ಕಾರ್ಯಕ್ರಮ ಉತ್ತಮವಾಗಿ ನಡೆಸ್ತಿದ್ರು. ಆದರೆ ಕಳೆದ ಎರಡು ವರ್ಷದಿಂದ ಕೊರೋನಾ ಬಂದ್ರಿಂದ ಕಾಲೇಜಿನಲ್ಲಿ ಈ ಕಾರ್ಯಕ್ರಮಗಳು ನಡೆಯುತ್ತಿರಲಿಲ್ಲ. ಆದರೆ ಈ ವರ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಲೇಜಿನ ಎರಡು ನೂರು ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಾಲೇಜಿನ ಶಿಕ್ಷಕರು ಕೂಡ ನಮಗೆ ಬಹಳ ಸಹಾಯ ಮಾಡಿದ್ದಾರೆ. ವರ್ಗ ಪ್ರತಿನಿಧಿಗಳು, ಪ್ರಾಂಶುಪಾಲರು ಹಾಗೂ ವಿದ್ಯಾರ್ಥಿಗಳ ಇದು ಒಂದು ಶಿಕ್ಷಣ ಅಷ್ಟೇ ಅಲ್ಲದೆ ವ್ಯವಹಾರ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂತಹ ಜ್ಞಾನವಾಗಿದೆ ಇದು.
ಒಂದು ದಿನ ತರಗತಿಯಿಂದ ಹೊರಗಿದ್ದು ಕಾಲೇಜಿನ ಆವರಣದಲ್ಲಿ ವ್ಯಾಪಾರದಲ್ಲಿ ತೊಡಗಿಸಿಕೊಂಡ ವಿದ್ಯಾರ್ಥಿಗಳು ನಗುನಗುತ್ತಾ ಗ್ರಾಹಕರನ್ನ ಬರಮಾಡಿಕೊಂಡು ತಂದ ವಸ್ತುಗಳನ್ನ ಮಾರಿ ಲಾಭ ಕಂಡುಕೊಂಡರು. ತರ್ಕಶಾಸ್ತ್ರ ಪ್ರಾಧ್ಯಾಪಕಿ ಸುಗಂಧ ನಾಯಕ್, ಅರ್ಥಶಾಸ್ತ್ರ ಪ್ರಾಧ್ಯಾಪಕ ಡಿಪಿ ಕುಚಿನಾಡ್, ಪ್ರಾಂಶುಪಾಲ ಡಾಕ್ಟರ್ ಅಶೋಕ್ ಕುಮಾರ್ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿದರು. ಕೋವಿಡ್ ನಂತರದ ಆಹಾರ ಮೇಳ ಇದಾಗಿದ್ದು, ಪಾಲಕರು, ಪೋಷಕರು, ಸಿಬ್ಬಂದಿ ಮತ್ತು ಇತರರು ವ್ಯಾಪಾರ ನಡೆಯುತ್ತಿರುವ ಸ್ಥಳಕ್ಕೆ ಬಂದು ಬೆಂಬಲಿಸಿದ್ರು. ಚಿಕನ್ ಮಸಾಲಾ, ಚಿಕನ್ ಬಿರಿಯಾನಿ, ಕಬಾಬ್, ಬೇರೆ ಬೇರೆ ರೀತಿಯ ರೊಟ್ಟಿಗಳು, ಜ್ಯೂಸ್, ಕೋಲ್ಡ್ ಡ್ರಿಂಕ್ಸ್, ಸಲಾಡ್, ಪಾನಿಪುರಿ ಸೇರಿದಂತೆ ಇತರ ತಿಂಡಿ ತಿನಿಸುಗಳು ಮಾರಾಟವಾದವು. ಅಕಾಲಿಕವಾಗಿ ಮಳೆಯ ಅಬ್ಬರ ನಿಂತಿದ್ದು ಈಗ ಬಿಸಿಲಿನ ಬೇಗೆ ಹೆಚ್ಚಿದೆ. ಪ್ರವಾಸಿ ತಾಣ ಗೋಕರ್ಣದಲ್ಲಿ ಪ್ರವಾಸಿಗರ ಸಂಖ್ಯೆಯೂ ಇಳಿಮುಖಗೊಂಡಿದೆ.
ಗೋಕರ್ಣದಲ್ಲಿ ಬಿಸಿಲಿನ ಪ್ರಖರತೆಗೆ ಪ್ರವಾಸಿಗರ ಸಂಖ್ಯೆ ಇಳಿಮುಖವಾಗಿದ್ದು, ಇದ್ದ ಕೆಲವೇ ಪ್ರವಾಸಿಗರು ಸುಡು ಬಿಸಿಲಿನಲ್ಲಿ ಅತ್ತಿತ್ತ ಓಡಾಡುತ್ತಾ ಎಳನೀರು, ತಂಪು ಪಾನೀಯ ಖರೀದಿಯತ್ತ ಮುಖ ಮಾಡಿದ್ರೆ ಒಂದಷ್ಟು ಮಂದಿ ಕಡಲ ತೀರಕ್ಕೆ ತೆರಳಿ ಸಮುದ್ರದಲ್ಲಿ ಆಟವಾಡುವ ದೃಶ್ಯ ಕಂಡುಬಂತು. ಬಿಸಿಲಿನ ತಾಪಕ್ಕೆ ತಲೆಯ ಮೇಲೆ ಬಟ್ಟೆ, ಛತ್ರಿ ಹಿಡಿದು ಜನರು ಸಾಗುತ್ತಿರುವುದು ಸಾಮಾನ್ಯವಾಗಿದೆ. ಇತ್ತ ಹವಾಮಾನ ವೈಪರೀತ್ಯದಿಂದ ರೈತರು ಕಂಗಾಲಾಗಿದ್ದು, ಈ ಭಾಗದಲ್ಲಿ ಬೆಳೆದ ಕಲ್ಲಂಗಡಿ ಸೇರಿದಂತೆ ವಿವಿಧ ತರಕಾರಿ ಬೆಳೆಯ ಕೊನೆಯ ಹಂತದ ಫಸಲು ಹಾಳಾಗಿ ನಷ್ಟ ಅನುಭವಿಸಿದ್ದಾರೆ. ಒಟ್ಟಾರೆ ವರ್ಷದಿಂದ ವರ್ಷಕ್ಕೆ ಹವಾಮಾನ ಏರುಪೇರು ಜನಸಾಮಾನ್ಯರ ಬದುಕನ್ನೇ ದುಸ್ತರ ಮಾಡ್ತಿದೆ. ಬದಲಾದ ಹವಾಮಾನದಲ್ಲಿ ಮೀನುಗಾರಿಕೆ, ಕೃಷಿ ಸೇರಿದಂತೆ ವಿವಿಧ ಕ್ಷೇತ್ರದವರಿಗೆ ತೀವ್ರ ತೊಂದರೆ ತಂದೊಡ್ಡುತ್ತಿದ್ದು, ಗೋಕರ್ಣ ಭಾಗದಲ್ಲಿ ಬೆಳೆಯುವ ಉಪ್ಪಿಗೂ ಸಂಕಷ್ಟ ತಂದಿಟ್ಟಿದೆ. ಅಸಾನಿ ಚಂಡಮಾರುತ ಉಪ್ಪಿನ ಅವಸಾನಕ್ಕೆ ಕಾರಣವಾಯಿತೇ ಎನ್ನುವಂತೆ ಸತತ ಎರಡನೇ ವರ್ಷವೂ ಉಪ್ಪು ಉತ್ಪಾದನೆ ಕುಂಠಿತಗೊಳ್ತಿದೆ. ಗೋಕರ್ಣ ಸಾಣೆಕಟ್ಟೆಯಲ್ಲಿ ನೈಸರ್ಗಿಕ ಉಪ್ಪು ಉತ್ಪಾದನೆ ಮಾಡಲಾಗುತ್ತದೆ. ಕಳೆದ ಬಾರಿ ತೌಕ್ತೆ ಚಂಡಮಾರುತದಿಂದ ಉಪ್ಪು ಉತ್ಪಾದನೆಯೂ ಭಾರೀ ಕುಂಠಿತಗೊಂಡಿತ್ತು. ಈ ವರ್ಷ ನಿರೀಕ್ಷಿತ ಉತ್ಪಾದನೆ ಆಗಬಹುದೆನ್ನುವ ಉಪ್ಪು ಬೆಳೆಗಾರರ ನಿರೀಕ್ಷೆ ಇತ್ತಾದರೂ ಈ ಬಾರಿಯೂ ಹುಸಿಯಾಗಿದೆ. ಕಳೆದ ವರ್ಷ ಮುಂಗಾರು ಮಳೆಯೂ ವಿಸ್ತೃತಗೊಂಡಿದ್ದು ನವೆಂಬರ್ ತಿಂಗಳವರೆಗೆ ಸುರಿದಿತ್ತು. ಮಳೆಯಿಂದಾಗಿ ಉಪ್ಪು ಉತ್ಪಾದನೆಯು ತಡವಾಗಿ ಕಳೆದ ಮಾರ್ಚ್ ತಿಂಗಳಲ್ಲಿ ಪ್ರಾರಂಭವಾಗಿತ್ತು. ಮತ್ತೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಅಕಾಲಿಕ ಮಳೆಯಾಗಿದ್ದು ಗಾಯದ ಮೇಲಿನ ಬರೆಯಂತೆ ಸಂಕಷ್ಟಕ್ಕೀಡಾಗಿತ್ತು. ಆದರೆ ಇದೀಗ ಮೇ ತಿಂಗಳಲ್ಲಿ ಕಂಡುಬಂದ ಅಸಾನಿ ಚಂಡಮಾರುತದ ಭಾರೀ ಹೊಡೆತಕ್ಕೆ ಉತ್ಪಾದನೆಯೂ ಅವಸಾನ ಹೊಂದಿದೆ. ಸಾಣೆಕಟ್ಟದಲ್ಲಿ ಹರಳುಪ್ಪು ಉತ್ಪಾದನೆಯಲ್ಲಿ ಕುಂಠಿತವಾಗಿದ್ದು ನಿರೀಕ್ಷಿತ ಉತ್ಪಾದನೆಗಿಂತ ಶೇಕಡಾ ಮೂವತ್ತರಷ್ಟು ಮಾತ್ರ ಉತ್ಪಾದನೆಗೊಂಡಿದೆ. ಉತ್ಪಾದನಾ ವೆಚ್ಚವೂ ದುಪ್ಪಟ್ಟು ಆಗಿದ್ದು ಮಾರಾಟ ದರವೂ ಏರಿಕೆ ಕಂಡಿದೆ. ದರವು ಎಷ್ಟೇ ಏರಿಕೆಯಾದರೂ ಮಾಡಿದ ವೆಚ್ಚ ವಸೂಲಾಗುವುದು ಕಷ್ಟ ಸಾಧ್ಯ ಎನ್ನಲಾಗಿದೆ. ಒಟ್ಟಾರೆ ನಿರಂತರ ಚಂಡಮಾರುತಗಳು ಇತ್ತೀಚೆಗೆ ಸಂಭವಿಸುತ್ತಿದ್ದು ಎಲ್ಲ ಬೆಳೆಗಾರರು ತೀವ್ರ ಸಂಕಷ್ಟಕ್ಕೀಡಾಗಿದ್ದಾರೆ. ಕಳೆದ ಮೂರು ವರ್ಷದ ಹಿಂದೆ ಒಂದು ಕಿಲೋ ಉಪ್ಪಿಗೆ ಐದರಿಂದ ಆರು ರೂಪಾಯಿ ಇತ್ತು. ನಂತರದ ವರ್ಷದಲ್ಲಿ ಹತ್ತು ರೂಪಾಯಿ ಕಂಡಿತ್ತು. ಇದೇ ದರ ಎರಡು ವರ್ಷದವರೆಗೂ ಇದ್ದು ಹಲವು ದಿನದ ಹಿಂದೆ ಹನ್ನೆರಡು ರೂಪಾಯಿ ಆಗಿತ್ತು. ಪ್ರಸ್ತುತ ಹದಿನೈದು ರೂಪಾಯಿ ಆಗಿದೆ. ಹೀಗೆ ಮುಂದುವರಿಯುತ್ತಾ ಹೋದ್ರೆ ದರ ಎಷ್ಟಕ್ಕೆ ಹೋಗಿ ನಿಲ್ಲುತ್ತದೆಯೋ ತಿಳಿಯದಾಗಿದೆ. Karavali Munjavu digital news, Vinayak Shastri, Gokarna. ಕಾರವಾರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ನಡೆದ ನೇವಲ್ ಎನ್ಸಿಸಿ ಕ್ಯಾಂಪ್ನಲ್ಲಿ ಬೆಳಗಾವಿ, ಧಾರವಾಡ, ದಾಂಡೇಲಿ, ಕುಮಟಾ, ಹೊನ್ನಾವರ, ಗೋಕರ್ಣ, ಮುಂಡಗೋಡ್, ಕಾರವಾರದ ಮುನ್ನೂರ ಇಪ್ಪತ್ತು ಕೆಡೆಟ್ಗಳು ಪಾಲ್ಗೊಂಡಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಸಾಂಕ್ರಾಮಿಕ ಕಾಣಿಸಿಕೊಂಡ ನಂತರದಲ್ಲಿ ಈ ವರ್ಷ ಹಮ್ಮಿಕೊಂಡ ಅತಿದೊಡ್ಡ ಎನ್ಸಿಸಿ ಕ್ಯಾಂಪ್ ಇದಾಗಿದ್ದು, ಎಂಟು ಕರ್ನಾಟಕ ನೇವಲ್ ಎನ್ಸಿಸಿ ಘಟಕದ ಕಮಾಂಡರ್ ಸತ್ಯನಾಥ್ ಭೋಸ್ಲೆ, ವಿವಿಧ ಸಂಸ್ಥೆಗಳ ನೇವಲ್ ಆಫೀಸರ್ ಹಾಗೂ ಎನ್ಸಿಸಿ ಸಿಬ್ಬಂದಿಗಳ ನೇತೃತ್ವದಲ್ಲಿ ಹತ್ತು ದಿನಗಳ ಕಾಲ ನಡೆದ ಕ್ಯಾಂಪ್ನಲ್ಲಿ ಕೆಡೆಟ್ಗಳು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಈ ಕ್ಯಾಂಪ್ ಅವಧಿಯಲ್ಲಿ ವಿವಿಧ ಶಸ್ತ್ರಾಸ್ತ್ರ ತರಬೇತಿ, ಡ್ರಿಲ್ ತರಬೇತಿ, ship modelling, seamanship training, watermanship training ಪಡೆದುಕೊಂಡರು. ಥಿಯರಿ ಹಾಗೂ ಪ್ರಾಕ್ಟಿಕಲ್ ಮೂಲಕ ಕೆಡೆಟ್ಗಳಿಗೆ ತರಬೇತಿ ನೀಡಲಾಯಿತು. ಕೆಡೆಟ್ಗಳು ಆಯುಧ ಫೈರಿಂಗ್, ಪರೇಡ್, ಕ್ರೀಡಾ ಚಟುವಟಿಕೆಗಳು ಮತ್ತು ಸ್ಪರ್ಧೆಗಳು, ಚಿತ್ರಕಲೆ ಸ್ಪರ್ಧೆಯಂತಹ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರು. ಎನ್ಎಸ್ಎಸ್ ವಿಕ್ರಮಾದಿತ್ಯ ಹಡಗಿಗೆ ಭೇಟಿ ನೀಡಿದ್ದು ಶಿಬಿರದ ಪ್ರಮುಖ ಆಕರ್ಷಣೆಯಾಗಿತ್ತು. ಕೆಡೆಟ್ಗಳು ಹಡಗಿನ ಬಗ್ಗೆ ತಿಳಿದುಕೊಂಡು ಆನಂದಿಸಿದ್ರು. ಯುದ್ಧ ನೌಕೆಯ ಕಾರ್ಯವಿಧಾನಗಳ ಬಗ್ಗೆ ಸಾಕಷ್ಟು ಕಲಿತರು. ಅರಣ್ಯ ಇಲಾಖೆಯ ವಿವಿಧ ಅಧಿಕಾರಿಗಳಿಂದ ಉಪನ್ಯಾಸ ನೀಡಲಾಯಿತು. ಎನ್ಸಿಸಿ ಕೆಡೆಟ್ಗಳ ಜಾಗೃತಿಯನ್ನ ಹೆಚ್ಚಿಸಲು ಎಲ್ಲಾ ಮುನ್ನೂರ ಇಪ್ಪತ್ತು ಕೆಡೆಟ್ಗಳಿಂದ ಕಡಲ ತೀರದಲ್ಲಿ ಸ್ವಚ್ಛತೆ ಅಭಿಯಾನ ನಡೆಸಿ ದೊಡ್ಡ ಪ್ರಮಾಣದ ತ್ಯಾಜ್ಯವನ್ನ ಸಂಗ್ರಹಿಸಲಾಯಿತು. ಶಿಬಿರದ ಕೊನೆಯ ಎರಡು ದಿನಗಳಲ್ಲಿ ಕ್ಯಾಂಪ್ ಫೈರ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಂತಹ ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಕೆಡೆಟ್ಗಳು ಪಾಲ್ಗೊಂಡು ನೃತ್ಯ ಮಾಡಿದ್ರು. ಕೊನೆಯ ದಿನ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಕೆಡೆಟ್ಗಳಿಗೆ ಪ್ರಮಾಣಪತ್ರ ಹಾಗೂ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.